ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇದಕ್ಕೋಸ್ಕರ ಗುರಿ
ಎಷ್ಟು ಗುರಿ ಇಟ್ಕೊಂಡಿದ್ದೀರಾ ಅಂತ?
ಇಲ್ಲ, ಒಟ್ಟು ಇವತ್ತು pulse polio ತಮಗೆ ಗೊತ್ತಿದೆ.
ಇಟ್ಕೊಂಡಿದ್ದೀರಾ ಇವತ್ತು?
ಈ ಒಂದು ಅಭಿಯಾನವನ್ನು ದಶಕಗಳ ಹಿಂದೆಯೇ ಪ್ರಾರಂಭ ಮಾಡಿ ಈಗ ಭಾರತ ದೇಶದಲ್ಲಿ 12 ವರ್ಷ ಆಗಿದೆ ಪೋಲಿಯೋ ರಹಿತವಾದಂಥ ರಾಷ್ಟ್ರ ಅಂತ ಘೋಷಣೆಯಾಗಿ 12 ವರ್ಷದಿಂದ ಎಲ್ಲೂ ಕೂಡ ಪೋಲಿಯೋದ ಒಂದು ಬಂದಿರುವಂಥದ್ದು ಘಟನೆ ಆಗಿಲ್ಲ. ಅದೊಂದು ಒಳ್ಳೆಯ ಸಾಧನೆ ಇವತ್ತು ಭಾರತ ರಾಷ್ಟ್ರ ಮಾಡಿದೆ. ಈಗ ಕರ್ನಾಟಕದಲ್ಲಿ ಸುಮಾರು 65 ಲಕ್ಷ, 62.5 ಲಕ್ಷ ಒಂದು ಟಾರ್ಗೆಟನ್ನು ನಾವು ಇಟ್ಕೊಂಡಿದ್ದೇವೆ.
62.5.
ಬೆಂಗಳೂರು ನಗರದಲ್ಲಿ ಸುಮಾರು 11 ಲಕ್ಷ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಇವತ್ತು ಮತ್ತು ಮುಂದಿನ 3 ದಿವಸ, ಒಟ್ಟು 4 ದಿವಸ ಕಾಲ ಎಲ್ಲ ಕಡೆ ನಮ್ಮ ಆರೋಗ್ಯ ಇಲಾಖೆ ಮತ್ತು ಇತರ ಎಲ್ಲ ಅನೇಕ ಎಲ್ಲ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ನಮ್ಮ ಎಲ್ಲ ಮಕ್ಕಳಿಗೆ 5
Up to this.
ವರ್ಷವರೆಗೂ ಎಲ್ಲ ಮಕ್ಕಳಿಗೆ ಈ ಒಂದು ಪೋಲಿಯೋ ವ್ಯಾಕ್ಸಿನ್ ನೀಡುವಂಥ ಒಂದು ಪ್ರಕ್ರಿಯೆ ಇವತ್ತು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಮುಖ್ಯಮಂತ್ರಿಯವರು ಹಾಸ್ಪಿಟಲ್ ಮಾಡ್ತಾಯಿದ್ದಾರೆ. ಇದೇ ರೀತಿ ಹಲವಾರು ಅನೇಕ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅವರವರ ತಾಲೂಕುಗಳಲ್ಲಿ, ಅವರವರ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಮಾಡ್ತಾಯಿದ್ದಾರೆ.
ಸರ್, ಇನ್ನು ಈಗ ಬೇಸಿಗೆ ಶುರುವಾಗ್ತಿದೆ. ಬೇಸಿಗೆ ಶುರುವಾಗಿರುವಂಥ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದಲೂ ಕೂಡ ಒಂದು ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಕ್ರಮ ತೆಗೆದುಕೊಳ್ಬೇಕು ಅಂತಿದೆ ಮಾರ್ಗಸೂಚಿ.
ಮಾರ್ಗಸೂಚಿಗಳನ್ನ ಏನಾದ್ರು ಹೊರಡಿಸಿದ್ದೀರಾ ಸರ್? ಈ ಥರ ಟೈಮಿಗೆ ಬರ್ಬೋದು, ಯಾವುದೊಂದು ಪೇಪರಲ್ಲಿ ಬಂದಿತ್ತು ಇವತ್ತು ಆರೋಗ್ಯ ಇಲಾಖೆಯಿಂದ
ಯಾವುದ್ರದ್ದು? ಹಾಂ,
ಬೇಸಿಗೆ ಶುರುವಾಗ್ತಾ ಇದೆ, ಸೊ ಏನೆಲ್ಲ ನೀವು ಮಾಡಬೇಕು ಅಂತ ಹೇಳಿ ಸರ್.
ಮಾರ್ಗಸೂಚಿಗಳು. ಪ್ರಿಕಾಷನ್ಸ್
ಇಲ್ಲ, ಈಗ ಇನ್ನೂ ಮಾಡಬೇಕಾಗ್ತದೆ. ಇನ್ನೂ ನಾವೇನು ಮಾರ್ಗಸೂಚಿಗಳೇನು ಬಿಡುಗಡೆ ಮಾಡಿಲ್ಲ. ಆದರೆ ಅದಕ್ಕೇನು ಮಾಡಬೇಕಾಗ್ತದೆ ಖಂಡಿತ ಸ್ವಲ್ಪ ದಿವಸದಲ್ಲಿ ನಾವು ಅದನ್ನು ಅನೌನ್ಸ್ ಮಾಡ್ತೀವಿ.
ಅಂದ್ರೆ ಆಸ್ಪತ್ರೆಗಳಲ್ಲಿ ಈಗ ಪ್ರಾಥಮಿಕ ಆಸ್ಪತ್ರೆಗಳಲ್ಲಿ ಈಗ ಚರ್ಮ ರೋಗದ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ ಬೇಸಿಗೆ ಇರೋದ್ರಿಂದ ಬಿಸಿಲಿಗೆ. ಸೊ ಅದಕ್ಕೇನಾದ್ರೂ ಡರ್ಮೆಟಾಲಜಿಸ್ಟ್ಗಳನ್ನ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಇರೋ ರೀತಿ ಮಾಡ್ತೀರಾ ಹೇಗೆ ಸರ್ ಅದು?
ಇಲ್ಲ, ಒಟ್ಟಾರೆ ಈ ಬೇಸಿಗೆ ಕಾಲದಲ್ಲಿ ಏನೇನು ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅದ್ರ ಬಗ್ಗೆ ಸ್ಪಷ್ಟವಾದಂಥ ಮಾರ್ಗಸೂಚಿ ಬಿಡುಗಡೆ ಮಾಡ್ತೀವಿ. ಅದು ಯಾವುದೇ ರೋಗ ಇರ್ಬೋದು, ಅದ್ರ ಬಗ್ಗೆ ನಾವು ಖಂಡಿತವಾಗಿಯೂ ಒಂದು ಸಾಧನ ಪೂರ್ತಿಯಾದಂಥ ಒಂದು ವಿಷಯನ ಮುಟ್ಟಿಸ್ತೀವಿ.